ಭಟ್ರೆ, ಎಂತ ಪ್ರಹ್ಲಾದ್ ಚರಿತ್ರೆ?
ಓಯ್, ಪ್ರಹ್ಲಾದನ ಇಲ್ಲಪ್ಪ,
ಪ್ರಹ್ಲಾದ್ನ ಇದರಲ್ಲಿ ಎಂತ ಬೆಳ್ಳಿ ಕಿರೀಟ
ಹಾಗೆ ಅದ ಸಂಪಾದನೆ ಸ್ವಾಮಿ, ಸಂಪಾದನೆ.
ಸಂಪಾದನೆ ಅದೆಂತ ಪೂಜೆಗೆ ನಾಯ್ಸರ್
ನಾಯಿ ಸ್ವಲ್ಪ ಮುಗಳಿ ಮುತ್ತಿನಾರ.
ಮುತ್ತಿನವರು ಎಂತ ಕೆಲಸದಲ್ಲಿ ಮಾಡಿದ್ಮೇಲೆ ಭಾರಿ ಭಾರಿ ಜಾಗ, ಭಾರಿ ಅನುಕೂಲ, ಭಾರಿ ಅನುಕೂಲ.
ಹ್ಞೂ, ಹಾಗೆ ಅದ ಬದುಕು ದಾರಿ ಹಾಗೆ ಇರ್ಬೇಕು.
ಎಂತ ಆಯ್ತು?
ಎಲ್ಲೋ ಇದ್ದವನು ಬಾಳ್ಕುಲಿ ಬಂದೆ, ಮಹಾರಾಜರ ಹತ್ರ ಹೇಳಿದ್ದೇನೆ.
ಹ್ಮ್
ಮಹಾರಾಜರ ಹತ್ರ ನನ್ನ ಪರಿಸ್ಥಿತಿ ಹೇಳಕು ಅವ್ರು ಕರ್ಲೊಂದು ಚುಕ್ಕಂತು ನೋಡಿ, ಕರ್ಲೊಂದು ಚುಕ್ಕಂತು ಅಂದ್ರೆ ಹಿಂಗೆ ಮಾಡ್ತಾ ಇಕ್ಕಂದ ನನ್ನ ಕಷ್ಟ ನೋಡಿ ಅಯ್ಯೋ ಪಾಪ ಎಂಬುದಾಗಿ ಹೇಳಿದ್ರು.
ಹ್ಮ್ ಏನಾಯ್ತು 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 ಏನಾಯ್ತು? ಹಾ, ಒಳಗಿನ ಕರಳೆಲ್ಲ ಸುಟ್ಟಾಯ್ತು.
ಅದಕ್ಕೆ ಸುಡುಗ ಅಂತ ಕುಂಟು ಬಂದಿದ್ಯಾ ಎಂತ ಮಾಡ ಹಾಗಲ್ಲ, ಹೌದು ಹಾಗಾಗಿತ್ತು ಅವರಿಗೆ.
ಹಾ ಹ್ಮ್ ಏನಂತ ಏನಂತ?
ಆದ್ರೆ ಹೇಳಿದ್ರು, ಅವ ಒಬ್ಬ ಸತ್ತೋಗಿದ್ದ, ಅವನ ಜಾಗ ನಂಗೆ ಅಂತ.
ಹಾ ಹಾ,
ಅದು ನಾನು ಒಪ್ಕೊಂಡೆ. ಯಾಕೆ
ಅವನು ಸ್ಮಶಾನ ಮೇಲೆ ಕೂತ್ರೆ ಅವನು ಸುಟ್ಟ ಜಾಗದಲ್ಲಿ.
ಅಂದ್ರೆ ಹಾಗಲ್ಲ, ಅವ ಮಾಡುವಂತ ಉದ್ಯೋಗ ನನಗೆ ಅದು ಒಪ್ಕೊಂಡೆ.
ಹ್ಮ್ ಹಾ,
ಯಾಕೆ ಅದು ಬದುಕುದಾರಿ ನೋಡಿ.
ಏನು ಉದ್ಯೋಗ? ಹ್ಮ್ ಹ್ಮ್
ನೇರವಾಗಿ ಶೃಂಗೇರಿ ಮಠಕ್ಕೆ ಹೋಗುದು, ಇಲ್ಲೆಲ್ಲ ಸಂಪಾದನೆ ಮಾಡಿ ತೆರಿಗೆನೆಲ್ಲ ಅಲ್ಲಿ ಹೋಗಿ ಕಟ್ಟುವುದು.
ಹಾ, ತೆರಿಗೆ ತೆರಿಗೆ ತೆರಿಗೆ.
ತೆರಿಗೆ ತೆರಿಗೆ ಹೇಳಿ ತೆರಿಗೆ ಅದನ್ನು ಹೋಗಿ ಅಲ್ಲಿ ಕಟ್ಟಿ ಬರು.
ಹಾ ಹಾ,
ನಂಗೆ ಮಂಡೆ ಹಾಳಾಯ್ತಾ?
ಯಾಕೆ ಏನ್ ಮಾಡಿದೆ?
ನಾನೇನ್ ಮಾಡ್ತೇನೆ, ಎಲ್ಲ ಕಡೆಯಲ್ಲಿ ಸುತ್ತಿದ ಎಲ್ಲ ಸಂಪಾದನೆ ಮಾಡಿದೆ.
ಹಾ
ಶೃಂಗೇರಿ ಮಠಕ್ಕಂತೂ ಹೋಗ್ಲಿಲ್ಲ, ಅಲ್ಲಿಗಂತೂ ಕಳಿಸ್ಲಿಲ್ಲ, ಎಲ್ಲ ಒಳಗಾಯ್ಕೊಂಡೆ ನೋಡಿ.
ಹಾ, ಮಠಕ್ಕೆ ನಾಮ ಹಾಕಿದೆ.
ಮಠಕ್ಕೆ ಹಾಕಿದೆ ನಾಮ ಪೆರ್ಕಿ ಮೇಲೆ ಪೆರ್ಕಿ, ಪೆರ್ಕಿ ಮೇಲೆ ಪೆರ್ಕಿ, ಎಲ್ಲ ಕಡೆಯಲ್ಲಿ ನಮ್ದೇ ಹಾವ.
ಹಾ,
ಈಗ ಅಡಿಕೆ ತೋಟ ನಂದೆ, ಅದು ನಂದೆ, ಅದು ನಂದೆ, ಅದು ನಂದೆ, ಅದು ನಂದಲ್ಲ, ಅದು ಬೇರೆ ಯಾರದು.
ಅದ್ಯಾರ್ದು ಅಡಿಕೆ ತೋಟ? ಆ ತೆಂಗಿನ ತೋಟ ಯಾರ್ದು? ಆ ದೊಡ್ಡ ಮನೆ ಯಾರ್ದು? ಆ ಬೈಲು ಯಾರ್ದು? ಆ ಕತ್ತೆ ದೊಡ್ಡ ಯಾರ್ದು? ನಿಮ್ದಲ್ವಾ? ಎಲ್ಲ ಮಾಡ್ರಿ, ಎಲ್ಲ ಮಾಡ್ರಿ.
ಇಷ್ಟೆಲ್ಲ ಸಂಪಾದನೆ ಮಾಡಿದೆ ಯಾಕೆ?
ಎಲ್ಲ ಜಾಗ ತಗೊಂಡ್ರಿ, ಎಲ್ಲ ಕಡೆ ಜಾಗ.
ಎಲ್ಲ ಕಡೆಯಲ್ಲಿ ಜಾಗ ಯಾಕೆ?
ಹಾ, ಐದು ಮನೆ, ಐದು ಮನೆ.
5 ಮನೆ ಕಟ್ಟಿದ್ದು ನೋಡಿ. ಈಗ 6ನೇ ಮನೆ ಯೋಜನೆಯಲ್ಲಿದ್ದೇನೆ.
ಹಾ,
ಒಂದು 5-6 ಮದುವೆ ಆಗ್ಬೇಕು.
ಸುಡುಕೊಂದು ಜಾಗ ಒಂದು ಸರಿ ಇಟ್ಕೊಳ್ಳಿ.
ಹಂಗೆಲ್ಲ ಸಾಯ್ತಿಲ್ಲ ನಾನು.
ಹ್ಮ್,
ಎಷ್ಟು ಜನ ಕಣಕ್ಕೆ ಹೋಯ್ತಿಲ್ಲ, ನಾ ಸಾಯ್ಸುದ ಹಾಗಲ್ಲ.
ಹೌದಾ? ಎಲ್ಲ ಕಡೆ ಜಾಗ ತಗೊಳ್ಳಿ. ಇಲ್ಲ, ನನ್ನೊಂದಿಷ್ಟು ಜಾಗ ಇತ್ತು ನೋಡಿ, ಹಾಗೆಲ್ಲ ಕರಣೆ ಹತ್ರ ಒಂದು ಕಾಗದ ಪತ್ರ ಎಲ್ಲ.
ಒಕ್ಕಣೆ ಹತ್ರ ಜಾಗ ಒಳ್ಳೆ ಉಂಟಲ್ಲ, ನೀರಿರುವಂತ ಸ್ಥಳ ಅಲ್ಲ.
ಹೌದು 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 ಹೌದು, ಎಲ್ಲ ಉಂಟು, ಎಲ್ಲ ಉಂಟು.
ನಾಳೆಗೆ ಬರ್ತೇನೆ ನೋಡಿ.
ಹಾಗೆ ಹಾಕಿದ್ರೆ ನೀರು.
ನಾಳೆ ಬೇಡ, ಇವತ್ತು ಹೋಗಿ ಆ ಕೊಕ್ಕಣಿ ಜಾಗ ಮಾತಾಡ್ಕೊಂಡ ನಾಳೆಗೆಲ್ಲ ಗಾಡಿ ಬರ್ತದೆ.
ಹಾ ಹಾ,
ಕಲ್ಲು
ಮದುವೆ ಆಗಿಲ್ಲ ಭಟ್ರೆ? ಮದುವೆ ಮದುವೆ.
ಮದುವೆ ಆಗ್ಬೇಕು ಫಸ್ಟ್ ಸಂಪಾದನೆ, ಆಮೇಲೆ ಒಂದು 5 ಮದುವೆ ಆಗ್ಬೇಕು.
ಹಾ ಹಾ ಹಾ, ಐದು ಐದು.
5
ನಿಮ್ಮ ಸುಡಿಗೆ ಯಾರು ಸುಡ್ತೀಯ? ಘನ ಘನ ಗಂಡುಗಳಿಗೆ ಹೆಣ್ಣು ಸಿಕ್ಕುದಿಲ್ಲ.
ನಾಳೆಗೆ ಜಬ್ಬನ್ ಮಾಡಿ.